ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯರಿಯಾನಂ ನಮೋ ವಜ್ಜಾಯಾನಂ ನಮೋ ಲೋವೆ ಸವ್ವಸಾವಣಂ. ನನ್ನ ಹೆಸರು ಸಾದ್ವಿನಿ ಧರೆಪ್ಪ ಹಸುರೆ. ನಾನು ಸುಮತಿನಾಥ ತೀರ್ಥಂಕರ ಬಗ್ಗೆ ಮಾತನಾಡುತ್ತೇನೆ. ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ಮೇಘರಥ ಎಂಬ ರಾಜ ಅವನ ಮಹಾರಾಣಿ ಸುಮಂಗಲಾ ಜೊತೆ ರಾಜ್ಯವಾಳುತ್ತಿದ್ದನು. ಆ ತಿಂಗಳ ಆಯು 6 ತಿಂಗಳು ಇರುವಾಗ ಮೇಘರಥ ರಾಜಭವನದ ಮೇಲೆ ರತ್ನವೃಷ್ಟಿ ಪ್ರಾರಂಭವಾಯಿತು. ಅವರ ಸಂಪತ್ತು ಹೆಚ್ಚಾಗತೊಡಗಿತು. ಶ್ರಾವಣ ಶುಕ್ಲ ದ್ವಿತೀಯ ದಿನದಂದು ಅಂತಿಮ ಪ್ರಹರದಲ್ಲಿ ಸುಮಂಗಲಾದೇವಿಯು 16 ಸ್ವಪ್ನಗಳನ್ನು ಕಂಡಳು. ಮೇಘರಥ ರಾಜನು 16 ಸ್ವಪ್ನಗಳನ್ನು ಅರ್ಥವನ್ನು ಮಹಾದೇವಿಗೆ ತಿಳಿಸಿದನು. ತ್ರಿಲೋಕ ಪೂಜ್ಯನಾದ ಭಗವಂತರು ನಿನ್ನ ಉದರದಲ್ಲಿ ಜನಿಸುವರು ಎಂದು ತಿಳಿಸಿದನು. ಇಂದ್ರಾದಿ ದೇವತೆಗಳು ಬಂದು ಭಗವಂತರ ಗರ್ಭ ಕಲ್ಯಾಣವನ್ನು ನೆರವೇರಿಸಿದರು. 56 ಕುಮಾರಿಕೆಯರು ಮಾತೆಯ ಸೇವೆಯನ್ನು ಮಾಡತೊಡಗಿದರು. 9 ತಿಂಗಳ ನಂತರ ಮಾತೆ ಸುಮಂಗಲಾದೇವಿಗೆ ಪುತ್ರರತ್ನ ಜನಿಸಿದರು. ದೇವರು, ಮನುಷ್ಯ, ತಿರ್ಯಂಚ ನಾರಕಿ ಜೀವಿಗಳಿಗೆ ಬಹಳ ಸಂತೋಷವಾಯಿತು. ಇಂದ್ರಾದಿ ದೇವತೆಗಳು ಬಂದು ಜನ್ಮ ಕಲ್ಯಾಣವನ್ನು ನೆರವೇರಿಸಿದರು. ಅವರು ಸುಮತಿನಾಥರು ಯೌವನಕ್ಕೆ ಬಂದ ನಂತರ ಮೇಘರಥ ರಾಜನು ಅವರ ರಾಜಾಭಿಷೇಕ ಮಾಡಿ ತಾನು ದೀಕ್ಷೆಗೆ ತೆರಳಿದರು. ಅವರ ವಿವಾಹ ಅನೇಕ ರಾಜಕುಮಾರಿಯರ ಜೊತೆ ಆಯಿತು. ಅವರು ಒಳ್ಳೆಯ ಆಡಳಿತ ಮಾಡುತ್ತಾ 19 ಲಕ್ಷ ಪೂರ್ವ ಆಯಸ್ಸು ಇರುವಾಗ ಅವರಿಗೆ ವಿರಕ್ತಿ ಉಂಟಾಯಿತು. ಸಂಸಾರವನ್ನು ತ್ಯಾಗ ಮಾಡಿ ದೀಕ್ಷೆ ಪಡೆದರು. ಅವರು ಪ್ರಿಯಂಬು ವೃಕ್ಷದ ಕೆಳಗೆ ಕುಳಿತು ಕೇವಲ ಜ್ಞಾನ ಪಡೆದರು. ಅವರ ಆಯಸ್ಸು 1 ತಿಂಗಳು ಇದ್ದಾಗ ಸಮ್ಮೇತಗಿರಿಯಲ್ಲಿ ಶುಕ್ಲ ಧ್ಯಾನದಿಂದ ಮುಕ್ತಿ ಪದವನ್ನು ಹೊಂದಿದರು. ಜೈ ಜಿನೇಂದ್ರ.